ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ 12 ರಾಶಿಯಲ್ಲಿ ಹುಟ್ಟಿದವರ ಅದೃಷ್ಟದ ಬಣ್ಣ ಯಾವುದು ಎಂದು ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು, ಧನ್ಯವಾದಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 27 ನಕ್ಷತ್ರಗಳಲ್ಲಿ ಹುಟ್ಟಿದವರ ತಾರಾಬಲದ ಬಗ್ಗೆ ಇರುತ್ತದೆ. 12 ರಾಶಿಯ ಗುಣ ಸ್ವಭಾವದ ಬಗ್ಗೆ ವಿವರಣೆ ಇರುತ್ತದೆ. ನೋಡಿ, ಮೇಷರಾಶಿಯವರಿಗೆ, ವೃಶ್ಚಿಕ ರಾಶಿಯವರಿಗೆ ಈ ರಾಶಿಗೆ ಅಧಿಪತಿ ಕುಜ ಆಗಿರುತ್ತಾನೆ. ಈ ರಾಶಿಯಲ್ಲಿ ಹುಟ್ಟಿದವರು ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸಬಹುದು. ಯಾವುದೇ ವಾಹನಗಳಾಗಲಿ, ಟೂ ವೀಲರ್ ಆಗಲಿ, ಫೋರ್ ವೀಲರ್ ಆಗಲಿ, ಕೆಂಪು ಬಣ್ಣಕ್ಕೆ ಸಂಬಂಧಪಟ್ಟಿರುವುದನ್ನು ತೆಗೆದುಕೊಳ್ಳುವುದು ತುಂಬ ಉತ್ತಮವಾಗಿರುತ್ತದೆ. ಇವರ ಅದೃಷ್ಟದ ಸಂಖ್ಯೆಯಾಗಿ 9ನೇ ಸಂಖ್ಯೆಯನ್ನು ಬಳಸಬಹುದು. ಇವರು ಆರಾಧನೆ ಮಾಡುವ ದೇವರು ಸುಬ್ರಹ್ಮಣ್ಯ ದೇವರನ್ನು ಆರಾಧನೆ ಮಾಡಿದಾಗ ಇವರಿಗೆ ತುಂಬ ಶುಭ ಫಲ ಬರುತ್ತದೆ. ಈಗ ವೃಷಭ ರಾಶಿ, ತುಲಾ ರಾಶಿಯವರಿಗೆ ಶುಕ್ರ ಅಧಿಪತಿಯಾಗಿರುತ್ತಾನೆ. ಬಿಳಿ ಬಣ್ಣ ತುಂಬ ಉತ್ತಮವಾಗಿರುತ್ತದೆ. ಇದನ್ನು ನೀವು ಬಟ್ಟೆ ಧರಿಸಬಹುದು. ನೀಲಿ ಬಣ್ಣ, ಹಸಿರು ಬಣ್ಣ ಬಳಸಬಹುದು. ವಾಹನ ನೀಲಿ ಬಣ್ಣ, ಹಸಿರು ಬಣ್ಣಕ್ಕೆ ಸಂಬಂಧ ಇರುವ ವಾಹನ ತೆಗೆದುಕೊಳ್ಳುವುದು ತುಂಬ ಉತ್ತಮವಾಗಿರುತ್ತದೆ. 6ನೇ ಸಂಖ್ಯೆ ನಿಮಗೆ ಅದೃಷ್ಟ ತರುವ ಸಂಖ್ಯೆಯಾಗಿರುತ್ತದೆ. ನೀವು ಆರಾಧಿಸುವ ದೇವರು ಶ್ರೀ ಮಹಾಲಕ್ಷ್ಮಿ ದೇವರನ್ನು, ಸಾತ್ವಿಕ ದೇವರನ್ನು, ದುರ್ಗೆಯನ್ನು ಆರಾಧನೆ ಮಾಡುವುದರಿಂದ ನೀವು ತುಂಬ ಶುಭ ಫಲವನ್ನು ಪಡೆಯುತ್ತೀರಿ. ಮಿಥುನ ರಾಶಿ, ಕನ್ಯಾ ರಾಶಿಯವರಿಗೆ ಬುಧ ಅಧಿಪತಿಯಾಗಿರುತ್ತಾನೆ. ಇವರು ಯಾವ ಬಣ್ಣ ಉಪಯೋಗಿಸಬೇಕು ಅಂದರೆ ಹಸಿರು ಬಣ್ಣ, ಬಿಳಿ ಬಣ್ಣ, ನೀಲಿ ಬಣ್ಣ, ಕಪ್ಪು ಬಣ್ಣ ಉಪಯೋಗಿಸಬಹುದು. ಈ ಬಣ್ಣ ಬಟ್ಟೆಯನ್ನು ಧರಿಸಬಹುದು, ವಾಹನಗಳನ್ನು ತೆಗೆದುಕೊಳ್ಳಬಹುದು. ತುಂಬ ಶುಭ ಫಲ ಬರುತ್ತದೆ. ಇವರ ಅದೃಷ್ಟದ ಸಂಖ್ಯೆ 5 ಸಂಖ್ಯೆ ತುಂಬ ಉತ್ತಮವಾಗಿ ಬರುತ್ತದೆ. ಇವರು ಶ್ರೀ ವಿಷ್ಣುವಿನ ದೇವರ ಆರಾಧನೆ ಮಾಡುವುದರಿಂದ ತುಂಬ ಶುಭ ಫಲವನ್ನು ಪಡೆಯುತ್ತಾರೆ. ಈಗ ಕಟಕ ರಾಶಿಯವರಿಗೆ ಚಂದ್ರ ಅಧಿಪತಿಯಾಗಿರುತ್ತಾನೆ. ಬಿಳಿ ಬಣ್ಣ ತುಂಬ ಶುಭ ಫಲ ಬರುತ್ತದೆ. ಹಳದಿ ಕಲರ್ ಇವರಿಗೆ ಉತ್ತಮವಾಗಿರುತ್ತದೆ. ಇವರಿಗೆ ಅದೃಷ್ಟದ ಸಂಖ್ಯೆ ಅಂದರೆ 2ನೇ ಸಂಖ್ಯೆ ತುಂಬ ಉತ್ತಮವಾಗಿರುತ್ತದೆ. ವಾಹನಗಳನ್ನು ತೆಗೆದುಕೊಳ್ಳುವುದರಿಂದ ಬಿಳಿ ಕಲರ್ ವಾಹನಗಳನ್ನು ತೆಗೆದುಕೊಳ್ಳಬಹುದು, ಬಿಳಿ ಕಲರ್ ಬಟ್ಟೆಗಳನ್ನು ಧರಿಸಬಹುದು. ಇದರಿಂದ ತುಂಬ ಉತ್ತಮ ಫಲ ಪಡೆಯಬಹುದು. ಇವರು ಶಿವನ ದೇವರ ಆರಾಧನೆ ಮಾಡಬೇಕು. ಓಂ ನಮಃ ಶಿವಾಯ ಎಂದು ನಿತ್ಯ ನಾಮಸ್ಮರಣೆ ಮಾಡಬೇಕು. ಇದರಿಂದ ತುಂಬ ಶುಭ ಫಲವನ್ನು ಪಡೆಯುತ್ತಾರೆ. ಸಿಂಹರಾಶಿಯವರಿಗೆ ಸೂರ್ಯ ಅಧಿಪತಿಯಾಗಿರುತ್ತಾನೆ. ಇವರು ಯಾವ ಬಣ್ಣವನ್ನು ಉಪಯೋಗಿಸಬೇಕು ಅಂದರೆ ರೆಡ್ ಕಲರ್, ಕೇಸರಿ ಕಲರ್ ಸಂಬಂಧ ಇರುವ ಯಾವುದೇ ಕಲರ್ ಬಳಸಬಹುದು. ವಾಹನವನ್ನು ತೆಗೆದುಕೊಂಡರೆ ಈ ಕಲರ್ ಬಣ್ಣ ಇರುವ ವಾಹನಗಳನ್ನು ತೆಗೆದುಕೊಳ್ಳಬಹುದು. ಇವರು ಬಟ್ಟೆ ಧರಿಸಬಹುದಾದರೂ ಈ ಕಲರ್ನಲ್ಲಿ ಬಟ್ಟೆ ಧರಿಸಬಹುದು. ದಿನನಿತ್ಯ ನಿಮ್ಮ ಹಣೆಗೆ ಕೇಸರಿ ತಿಲಕ ಹಚ್ಚಿ ಕೆಲಸಕ್ಕೆ ಹೋಗುವುದರಿಂದ ತುಂಬ ಉತ್ತಮ ಶುಭ ಫಲ ಈ ರಾಶಿಯವರಿಗೆ ಬರುತ್ತದೆ. ಇವರಿಗೆ ಅದೃಷ್ಟದ ಸಂಖ್ಯೆ ಅಂದರೆ 1ನೇ ಸಂಖ್ಯೆ ಅದೃಷ್ಟದ ಸಂಖ್ಯೆಯಾಗಿರುತ್ತದೆ. ಇವರು ಆರಾಧನೆ ಮಾಡುವ ದೇವರು ಸೂರ್ಯದೇವನಾಗಿರುತ್ತಾನೆ. ಪ್ರತಿನಿತ್ಯ ಬೆಳಿಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡುವುದರಿಂದ ಸೂರ್ಯನಿಂದ ಇವರಿಗೆ ತುಂಬ ಶುಭ ಫಲವನ್ನು ಬರುತ್ತದೆ. ಈಗ ಧನುಸ್ಸು ರಾಶಿಯವರಿಗೆ, ಮೀನರಾಶಿಯವರಿಗೆ ಗುರು ಅಧಿಪತಿಯಾಗಿರುತ್ತಾನೆ. ಇವರು ಯಾವ ಬಣ್ಣ ಉಪಯೋಗಿಸಬೇಕು ಅಂದರೆ ಹಳದಿ ಬಣ್ಣವನ್ನು, ಹವಳದ ಬಣ್ಣವನ್ನು, ಬಿಳಿ ಬಣ್ಣವನ್ನು ಹೆಚ್ಚು ಉಪಯೋಗಿಸಬಹುದು. ವಾಹನ ಕಲರ್ಗಳು ಇರುವುದನ್ನು, ಈ ಬಣ್ಣ ಇರುವುದನ್ನು ತೆಗೆದುಕೊಳ್ಳಬಹುದು. ಇವರ ಅದೃಷ್ಟದ ಸಂಖ್ಯೆ 3 ಸಂಖ್ಯೆಯಾಗಿರುತ್ತದೆ. ಇವರು ಗುರು ರಾಘವೇಂದ್ರ ಸ್ವಾಮಿಯ ದೇವರ ಹಾಗೂ ಸಾಯಿಬಾಬಾ ಸ್ವಾಮಿ ದೇವರ, ದತ್ತಾತ್ರೇಯ ಸ್ವಾಮಿ ದೇವರ, ಗುರುಗಳ ಯಾವುದೇ ಗುರುಗಳ ಆರಾಧನೆಗಳನ್ನು ಇವರು ಮಾಡಬಹುದು. ಇದರಿಂದ ಇವರು ತುಂಬ ಉತ್ತಮವಾದ ಶುಭ ಫಲವನ್ನು ಪಡೆಯುತ್ತಾರೆ. ಮಕರ ರಾಶಿಯವರಿಗೆ, ಕುಂಭ ರಾಶಿಯವರಿಗೆ ಶನಿ ಅಧಿಪತಿಯಾಗಿರುತ್ತಾನೆ. ಇವರು ಯಾವ ಬಣ್ಣ ಉಪಯೋಗಿಸಬೇಕು ಅಂದರೆ ನೀಲಿ ಬಣ್ಣ, ಬಿಳಿ, ಹಸಿರು, ಕಪ್ಪು ಈ ಬಣ್ಣ ಬಳಸಬಹುದು. ನಿಮ್ಮ ಅದೃಷ್ಟದ ಸಂಖ್ಯೆ 8 ಅಥವಾ 6 ಸಂಖ್ಯೆಯನ್ನು ನಿಮ್ಮ ಅದೃಷ್ಟ ಸಂಖ್ಯೆಯಾಗಿರುತ್ತದೆ. ಇದರಿಂದ ನೀವು ತುಂಬ ಶುಭ ಫಲವನ್ನು ಪಡೆಯುತ್ತೀರಿ. ಈ ಕಲರ್ ವಾಹನಗಳನ್ನು ತೆಗೆದುಕೊಳ್ಳಬಹುದು, ಈ ಕಲರ್ ಬಟ್ಟೆಗಳನ್ನು ಧರಿಸಬಹುದು. ಇದರಿಂದ ತುಂಬ ನಿಮಗೆ ಉತ್ತಮ ಫಲ ಬರುತ್ತದೆ. ನೀವು ಯಾವ ದೇವರ ಆರಾಧನೆ ಮಾಡಬೇಕು ಅಂದರೆ ಆಂಜನೇಯ ಸ್ವಾಮಿ ದೇವರ ಆರಾಧನೆ ಮಾಡಬಹುದು. ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.